ನಿಮ್ಗೆ ಯಾರು ಹೇಳಿದ್ರು ಇಲ್ಲಿ ಘಂಟೆ ಗಣಪತಿ ಸ್ವಾಮಿ ದೇವಸ್ಥಾನ ಇದೆ?
ನಾವು ಯೂಟ್ಯೂಬ್ ಒಳಗೆಲ್ಲ ನೋಡೇವಲ್ರಿ, ಅದ ಇದು ಸತ್ಯ ಭಾಳ ಅದ ಅನ್ನೋದು ಹೇಳಿ ನಾವು ಒಮ್ಮೆ ಭೇಟಿ ಆಗ್ಬೇಕಂತ ಬಂದ್ವಿ.
ಯೂಟ್ಯೂಬಲ್ಲಿ ನೋಡಿ. ಹಾಂ ಹಾಂ ಬಂದ್ರ ಹೇಗೆ ಅನ್ನಿಸ್ತು?
ಭಾಳ ಚಲೋ.
ತುಂಬ ಖುಷಿ ಆಯ್ತಾ? ಮತ್ತಂದ್ರೆ ನಿಮ್ಗೆ ಯಾರು ಮತ್ತೆ ಈ ಸ್ಥಳದ ಬಗ್ಗೆ ಹೇಳಿದ್ರಾ? ನೀವೇನಾದ್ರೂ ಅನ್ಕೊಂಡಿದ್ದೆಲ್ಲ ಸತ್ಯ ಆಗಿದೆಯಾ?
ಭಾಳ ಮಂದಿ ಕಡೆ ಕೇಳಿದೆ ನಾವು.
ಕೇಳಿದ್ದೀರಾ? ಅಂದ್ರೆ ನಿಮ್ಗೆ ಅನ್ಸಿದೆ ಅಲ್ವಾ ನಿಜ ಅಂತ? ಅಂತೂ ತುಂಬ ಜನ ಬಂದಿದ್ರೆ, ಸಂಡೇ ಆಗಿದ್ದಕ್ಕಂತೂ ಇನ್ನೂ ಜಾಸ್ತಿ ಅಂತಾನೆ ಹೇಳ್ಬೋದು. ನೀವೇ ನೋಡಿದ್ರೆ. Hi friends, welcome back to Malenadu vlogger ಚಾನಲ್ಗೆ. ಸೊ ನಾವಿವತ್ತು ಹೋಗ್ತಾ ಇದ್ದೀವಿ ಒಂದು ಪ್ರಸಿದ್ಧವಾದ ದೇವಸ್ಥಾನ ಅಂತಲೇ ಹೇಳಿ, ಚಂದಗುಳಿಲಿ ಇರುವಂತಹ ಘಂಟೆ ಗಣಪತಿ ದೇವಸ್ಥಾನ. ಸೊ ಬನ್ನಿ ಫ್ರೆಂಡ್ಸ್ ಹೋಗೋಣ. ಇನ್ನು ಬನ್ನಿ ಫ್ರೆಂಡ್ಸ್ ಹೋಗೋಣ.
ಓ ಗಾಡ್, ಹನ್ನೆರಡು ಗಂಟೆ ಈಗಲೇ ಎಷ್ಟು, ಇನ್ನು ಬೆಳಗ್ಗೆ ನೆಕ್ಸ್ಟ್ ಬರೋರು ಇನ್ನು ಎಷ್ಟು ಜನ ಇದ್ದಾರೆ, ಎಷ್ಟು ಗಾಡಿ ಇದ್ದಾವೆ ನೋಡಿ. ಓ ಗಾಡ್, ಲಿಟ್ರಲಿ ತುಂಬ ಜನ ಬಂದಿದ್ದಾರೆ.
ಸ್ವಾಮಿ ದೇವಸ್ಥಾನ. ಇವಾಗ ಇಲ್ಲೆಲ್ಲ ಇಟ್ಟಿರೋ ಗಂಟೆನ ತೆಗ್ದಿದ್ದಾರೆ. ಸೊ ಒಳಗೆ ಹೋಗಿ ನೋಡೋಣ ಹೇಗಿದೆ ಇಲ್ಲಿಂದು ದೇವಸ್ಥಾನ, ಹೇಗೆ ಕಾಣಿಸ್ತಾ ಇದೆ ಪ್ರತಿಯೊಂದನ್ನು. ಬನ್ನಿ ಒಳಗೆ ಹೋಗೋಣ. ಸೊ ಒಳಗೆ ಹೋಗೋಕ್ಕೆ ಇಲ್ಲೊಂದು ದಾರಿ ಇದೆ. ಸೊ ಬನ್ನಿ ಒಳಗೆ ಹೋಗೋಣ. ಇಲ್ಲಿಂದನೂ ಸಹ ಒಳಗೆ ಹೋಗ್ಬೋದು. ಸೊ ನಾನು ನಿಮಗೆ ಎಂಟ್ರೆನ್ಸಿಂದ ಕರ್ಕೊಂಡು ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಸೊ ಬನ್ನಿ ಹೋಗೋಣ. ಎಷ್ಟು ಚೆನ್ನಾಗಿದೆ ಅಲ್ಲ ನೋಡೋಕ್ಕೂ, ತುಂಬ ಚೆನ್ನಾಗಿದೆ. ಹಾಗೆ ದೇವಸ್ಥಾನ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ. ಇದರಲ್ಲಿ ಇಲ್ಲಿ ನೇಚರು ಪ್ರತಿಯೊಂದನ್ನು ತುಂಬ ಖುಷಿಯಿಂದ ನೋಡಬೇಕಂತ ಅನ್ಸುತ್ತೆ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಅಡಿಕೆ ಮರ ಇರ್ಬೋದು, ಒಂಥರ ಫುಲ್ ಹಸಿರು ತುಂಬಿದೆ. ಬರಬೇಕಾದ್ರೆ ಇವಾಗ ನೀವು ನೋಡಿದ್ರೆ ದಾರಿ ಉದ್ದಕ್ಕೂ ಎಷ್ಟು ಚೆನ್ನಾಗಿದೆ. ಹಾಗೆ ಇವಾಗ ನಾವು ಎಂಟ್ರೆನ್ಸಿಂದ ಹೋಗ್ತಾ ಇದ್ದೀವಿ, ನೋಡಿ ಹೋಗೋಣ. ನೋಡಿ ಕಟ್ಟೆ, ಹಾಗೆ ಇದು ಫ್ರಂಟ್ ಸೈಡ್. ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅನ್ಸುತ್ತೆ. ನೋಡಿ ಇದೆ ಎದುರುಗಡೆಯಿಂದ ಕಾಣ್ತಿರುವಂಥದ್ದು. ಸೊ ಬನ್ನಿ ಒಳಗೆ ಹೋಗೋಣ. ನೋಡಿ ಫ್ರೆಂಡ್ಸ್ ಹೇಗೆ ಕಾಣಿಸ್ತಾ ಇದೆ ಫ್ರಂಟ್ ಸೈಡಿಂದ. ಮೋಸ್ಟ್ಲಿ ಕನ್ಸ್ಟ್ರಕ್ಷನ್ ಅರ್ಧ ಮುಗ್ದಿದೆ, ಇನ್ನೊಂದು ಸ್ವಲ್ಪ ಬಾಕಿ ಇದೆ. ನಾನು ಎಷ್ಟು ಚೆನ್ನಾಗಿದೆ, ವುಡ್ಡಲ್ಲಿ ಕೆತ್ತಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಿಟಕಿ ಎಲ್ಲ ವುಡ್ಡಲ್ಲಿ, ಮಿಕ್ಕಿದೆಲ್ಲ ಕಲ್ಲಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದೆ. ಸೊ ಒಳಗೆ ಹೋಗೋಣ, ದೇವ್ರನ್ನ ನೋಡೋಣ, ದೇವ್ರ ದರ್ಶನ ಮಾಡೋಣ. ಎಷ್ಟು ಚೆನ್ನಾಗಿದೆ ಅಲ್ವಾ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇನ್ನು. ಇನ್ನೂ ಸ್ವಲ್ಪ ದಿನ ಬಂದರೆ ಇನ್ನೂ ತುಂಬ ಚೆನ್ನಾಗಿದೆ ಅನ್ಸುತ್ತೆ ನೋಡೋಕೆ, ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಇವಾಗ ತುಂಬ ಚೆನ್ನಾಗಿದೆ ನೋಡೋಕೆ, ತುಂಬ ಖುಷಿ ಆಗುತ್ತೆ, ಒಂಥರ ಮನಸ್ಸಿನ ಖುಷಿಯನ್ನು ತೃಪ್ತಿಗೊಳಿಸುತ್ತೆ. ಇನ್ನು ಒಳಗಡೆ ಹೋಗಿ ನೋಡಬೇಕು. ಸೊ ನೋಡಿ ಎಷ್ಟು ಜನ ಬಂದಿದ್ದಾರೆ ಇವತ್ತಂತೂ, ತುಂಬ ಜನ ಬಂದಿದ್ದಾರೆ. ಸಂಡೇ ಆಗಿದ್ದಕ್ಕಂತೂ ಇನ್ನೂ ಜಾಸ್ತಿ ಅಂತಾನೆ ಹೇಳ್ಬೋದು. ನೀವೇ ನೋಡಿದ್ರೆ ಇಷ್ಟು ಬೇರೆ ಬೇರೆ ಜಾಗದಿಂದ ಎಲ್ಲ ಬಂದಿದ್ದಾರೆ. ಸೊ ದೇವರನ್ನ ನೋಡೋಣ. ಆ ಪುಟ್ಟ ಗಣಪತಿ ಅಂತಾನೆ ಹೇಳ್ಬೋದು. ಎಷ್ಟು ಜನ ಬಂದಿದ್ದಾರೆ ಅಂದ್ರೆ ಈ ಸ್ಥಳಕ್ಕೆ ಎಷ್ಟು ಫೇಮಸ್ ಇರ್ಬೋದು, ಎಷ್ಟು ಹೆಸರಾಗಿ ಹೆಸರಾಂತ ಜನ ಜಾಗ ಇರ್ಬೋದು ಅಂತ ಹೇಳ್ಕೊಂಡು ನಿಮ್ಗೆ ಅನ್ಸತ್ತೆ ಅಲ್ವಾ. ಸೊ ಬನ್ನಿ ನೋಡೋಣ ಹೇಗಿದೆ.
ಯಾರು ಬರ್ಲಿಲ್ಲ ನೋಡಿ ಎಷ್ಟು ಜನ ಬಂದಿದ್ದಾರೆ. ಇನ್ನೂ ಬರ್ತಾನೆ ಇದ್ದಾರೆ. ನೀವೇ ನೋಡಿರ್ಬೋದು ಎಷ್ಟೋ ಜನ ಹೋಗ್ತಾ ಇದ್ರು, ಇನ್ನೂ ಜನ ಜಾಸ್ತಿ ಆಗ್ತಾನೆ ಇದ್ದಾರೆ ಅಲ್ವಾ? ನೋಡಿ ಫ್ರೆಂಡ್ಸ್, ಎಷ್ಟು ಜನ ಬಂದಿದ್ದಾರೆ. ಸೊ ನಮಸ್ತೆ ಭಟ್ರೆ, ನಮ್ಮ Malenadu Vlogger ಬಂದಿದ್ದೇನೆ, ಶಿಲ್ಪಾ ಅಂತ.
ಹಾಂ, ನಮಸ್ತೆ. ಹಾಂ,
ಸೊ ಭಟ್ರೆ, ಈ ದೇವಸ್ಥಾನದ ಮಹಿಮೆನ ಒಂದು ಸ್ವಲ್ಪ ನಮಗೆ ತಿಳಿಸ್ತೀರಾ?
ಈ ದೇವಸ್ಥಾನದ ಮಹಿಮೆಗಳನ್ನು ಒಂದು ಅಂದರೆ ಅಂದಾಜು ಲೆಕ್ಕ, ಲಿಖಿತವಾದ ಸಂಪೂರ್ಣ ನಿರ್ಣಯಗಳಿಲ್ಲ. ಸಾಮಾನ್ಯ ಒಂದು ಅಂದಾಜು ಕದಂಬರ ಕಾಲದ ಇರಬಹುದು ಅಂತ ಹೇಳ್ತಾರೆ, ಎಂಟುನೂರು ವರ್ಷದಿಂದ ಇರ್ಬೋದು ಅಂತ ಹೇಳ್ತಾರೆ ಈ ಸಾಮಾನ್ಯವಾಗಿ ಅಂದರೆ ಈ ಒಂದು ಇಸ್ವಿಯೊಳಗೆ.
ದೇವಸ್ಥಾನ.
ಈ ಸಾಮಾನ್ಯವಾಗಿ ಮೂಲ ಒಂದು ಸನ್ಯಾಸಿ ಸ್ಥಾಪನೆ ಆದ ಗಣಪತಿ ಅಂತ ಹೇಳ್ತಾರೆ. ಸಿದ್ಧಿವಿನಾಯಕ ಅಂತಲೇ ಕರೀತಾರೆ. ಯಾಕಂದರೆ ಇಲ್ಲಿ ಸಿದ್ಧಿವಿನಾಯಕ ಯಾವ್ದು ಯಾವುದಕ್ಕಂಟು ಸಿದ್ಧಿ ಆಗಿಬಿಡ್ತದೆ. ಹಾಗಾಗಿ ಗಣಪತಿ ಅಲ್ಲ ಲೆಕ್ಕ, ಅಷ್ಟು ಶಕ್ತಿ ಇದೆ. ನಿಮ್ಮ ಧರ್ಮಸ್ಥಳ, ಮುರುಡೇಶ್ವರ, ಗೋಕರ್ಣ ಎಲ್ಲ ಕ್ಷೇತ್ರದಿಂದ ಗೋಕರ್ಣದಲ್ಲೂ ಕೂಡ ಬರ್ತಾರೆ ಇಲ್ಲಿ ಹರಕೆಗೆ. ಮತ್ತು ಯಾವ ಹರಕೆ ಮಾಡ್ಕೊಂಡ್ರೂ ಆಗ್ತದೆ ಇಲ್ಲಿ. ಸಾಮಾನ್ಯವಾಗಿ ವಿದ್ಯಾಭ್ಯಾಸ ಸರಿ ಮಾರ್ಕ್ಸ್ ಬರೆದವರಿಗೆ ಗಂಟೆಯನ್ನು ಕೊಡ್ತಾರೆ. ಇನ್ನು ಸಾಮಾನ್ಯವಾಗಿ ಮ್ಯಾರೇಜ್ ಮಕ್ಕಳಿಗೆ ಬೆಳ್ಳಿ ಪಾದ, ಇನ್ನು ಕೈ ಸರಿ ಬೆಳ್ಳಿ ಹಸ್ತ, ಕಣ್ಣು ದೃಷ್ಟಿ ಆದರೆ ಬೆಳ್ಳಿ ಕಣ್ಣು, ಹೀಗೆಲ್ಲ ಕೊಡ್ತಾರೆ. ಎಲ್ಲದಕ್ಕೂ ಭಾಳ ಶಕ್ತಿ ಗಣಪತಿ ಇದು. ಮತ್ತು ಭಾಳ ಬೆಂಗಳೂರು, ಪುಣೆ, ಗದಗ, ಮಹಾರಾಷ್ಟ್ರ ಎಲ್ಲ ರಾಜ್ಯ ಮಟ್ಟದಿಂದಲೂ ಬರ್ತಾರೆ. ಹರಕೆ ದೇಶ ಮಟ್ಟದಲ್ಲಿ ಪ್ರಸಿದ್ಧಿ ಸ್ಥಳ ಇದು. ಆಮೇಲೆ ಇಲ್ಲಿ ಸಾಮಾನ್ಯವಾಗಿ ಹವನಗಳು ಮಾಡುವ ವಿಧಿಗಳುಂಟು. ಹವನ ಹೇಗೆ ಕೇಳಿದರೆ ದೇವರಲ್ಲಿ ನಾವು ಪ್ರಶ್ನೆಯನ್ನು ಕೇಳ್ತೇವೆ. ಅದು ಹೇಗೆ ಅಂತ ಕೇಳಿದರೆ ಕೊಡದಲ್ಲಿ ನೀರನ್ನು ಹಾಕಿ ಬಾಳೆಯನ್ನು ಬಾಡಿಸಿ ಈ ಚೀಟಿ ಕಟ್ತೇವೆ.
ಹ್ಞೂ ಹ್ಞೂ
ಬಾಳೆ ಇದರಲ್ಲೇ ಸಣ್ಣ ಇದರೊಳಗೆ ಅದನ್ನು ಕೊಟ್ಟು ನಾವು ಕೆಂಪುದು ಹಾಕಿ ಎರಡು ಹೂವು, ಬೇಳೆ ಎರಡು ಹೂವು ಹಾಕಿ ಕಟ್ತೇವೆ. ಕಟ್ಟಿ ಅದನ್ನು ಕೊಡದೊಳಗೆ ಹಾಕ್ತೇವೆ. ಈಗ ಸಮಸ್ಯೆ ನೀವು ಹೇಳಿದರೆ ಅಂದರೆ ಕೇಳ್ತೇವೆ, ದೇವರೇ ಏನು ದೋಷ ಇದೆ ಅಂತ ಕೇಳ್ತೇವೆ. ಕೆಲವು ದೋಷ ಬಂದು ಸರಿ ಇದೆ ಅಂತಾದರೆ ಬೇಳೆದು ಬರ್ತದೆ, ಬಿಡಿಸಿಕೊಳ್ಳಿ. ಇಲ್ಲ ಅಂತಂದರೆ ಕೆಂಪುದು ಬರ್ತದೆ, ಅಂದರೆ ರೆಡ್ ಕಲರ್ ಬರ್ತದೆ. ಈ ಪದ್ಧತಿ ಉಂಟು. ಈ ಸಾಮಾನ್ಯ ದೋಷ ಈಗ ಉದಾಹರಣೆ ಒಂದು ಮದುವೆ ಆಗಿಲ್ಲ ಅಂತಾದರೆ ದೋಷವನ್ನು ಕೇಳ್ತೇವೆ. ಇನ್ನು ಕೆಲವರು ನಾಗದೋಷ ಅಂತ ಬರ್ತದೆ. ನಾಗದೋಷ ಇದೆ, ಅದನ್ನು ಸೇವೆಯನ್ನು ಯಾವ್ದು ಹೇಳಿದೋ ಅದನ್ನೇ ಹರಕೆ ಕೊಡ್ತೇವೆ. ಕೆಲವರು ನಾಗಶಾಂತಿ ಹೋಮ ಅಂತ ಬರ್ತದೆ, ಕೆಲವರು ಸುಬ್ರಹ್ಮಣ್ಯ ಜಪ ಅಂತ ಬರ್ತದೆ. ಇನ್ನು ಕುಜ ದೋಷ ಇದ್ರೆ ಲಾಜ ಹೋಮ, ಕೆಲವರು ಮೂತಕ ಹೋಮ, ಹೀಗೆಲ್ಲ ಬರ್ತದೆ. ಇಲ್ಲಿ ಕ್ರಮಗಳು ಹೀಗೆ ಉಂಟು.
ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಾ?
ನಮ್ಮ ಅಂದಾಜು ಲೆಕ್ಕ ನಮ್ಮ ಅಜ್ಜಿ ಮೂರಿಂದ ಸ್ಥಾಪನೆಯಾದ ಗಣಪತಿ ನಮ್ಮ ಎಂಟುನೂರು ವರ್ಷದ ಹಿಂದಿರಬೇಕು ಅಂತ ಹೇಳ್ತಾರೆ. ಅದೇ ಹೇಳಿದೆ, ನಾವೇ ಹೇಳಿದಾಗ ನಮ್ಮ ಮೂರು ಸನ್ಯಾಸಿಗಳು ಸ್ಥಾಪನೆ ವಹಿಸಿದ ಗಣಪತಿ. ಇಲ್ಲಿರೋರೆಲ್ಲ ನಿತ್ಯ ಅರ್ಚಕರು, ಅಂದರೆ ಅವರು ಮೂಲ ಇಲ್ಲಿಯವರೆಲ್ಲ ಒಂದು ಮೂಲ ಇದು. ಅವರ ವಿಶೇಷದಲ್ಲಿ ಯಾವುದೇ ಗ್ರಾಮದ ಯಾವುದೇ ಕಾರ್ಯಕ್ರಮ ಇದ್ರೂ ಇಲ್ಲಿ ಇದು ಪವಿತ್ರ ಯಜಮಾನಿಕೆ ನಾವೇ ಬರಬೇಕು.
ಇಲ್ಲಿ ಎಲ್ಲ ಕೆಲಸಕ್ಕೂ ಅಂದ್ರೆ ದೇವ್ರ ವಿಶೇಷ ಪೂಜೆ
ಹೌದು, ಯಾವುದೇ ಇದ್ರೂ ಗ್ರಾಮ ಸಂಬಂಧ ಯಾವುದೇ ವಿಶೇಷ ಇದ್ರೂ ನಮ್ಮ ಮನೆಯಿಂದಲೇ ಬರೋದಿಲ್ಲ, ಬೇರೆಯವ್ರು ಕೂತ್ಕೊಳ್ಳೋದಿಲ್ಲ ಅಂತ ಜಾಸ್ತಿ.
ಅಂದ್ರೆ ನೀವೆಲ್ಲ ಇಲ್ಲಿನವರೇ ಸರ್?
ಎಲ್ಲ ಇಲ್ಲಿನವರೇ.
ಅಂದ್ರೆ ಇಲ್ಲಿ ಬರೀ ನಮ್ಮ ಕರ್ನಾಟಕದವ್ರು ಮಾತ್ರ ಬರ್ಬೋದು ಅಥವಾ ಹೊರಗಿಂದ ಊರಿನವರು ಹೊರಗಿನ ದೇಶದವರು
ಇಲ್ಲ, ಅದೇ ಹೇಳಿದ್ನಲ್ಲ, ಕರ್ನಾಟಕ ಒಂದಲ್ಲ, ಗೋವಾ, ಮಹಾರಾಷ್ಟ್ರ.
ಅಂದ್ರೆ ಅವರೆಲ್ಲ ಮುಂಚೆಯಿಂದ ಅಲ್ಲೇ ಅವರಿನವ್ರಿಗೆಲ್ಲ ಗೊತ್ತಿದೆ ನಮ್ಮ ದೇವ್ರ ಬಗ್ಗೆ.
ಗೊತ್ತು ಏನಾಯ್ತು ಗೊತ್ತುಂಟ, ಮೊದಲು ಅಷ್ಟು ಪ್ರಚಾರ ಇಲ್ಲ ಇತ್ತು. ಇವಾಗ ಪೇಪರ್ ಇದು ಬಂತಲ್ಲ,
ಹ್ಮ್
ಟಿ ವಿ ಎಲ್ಲ ಬಂದ ನಂತರ ಎಲ್ಲ ಈಗ ಟಿ ವಿಯಲ್ಲಿ ಪ್ರಚಾರ ಆಯಿತು.
ಹ್ಮ್
ಎಲ್ಲ ಟಿ ವಿಯಲ್ಲೆಲ್ಲ ನೋಡ್ಕೊಂಡು ಈಗ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ. ಅಂದ್ರೆ ಇಲ್ಲಿಂದ ಅಂದ್ರೆ ಮುಂಚೆಯಿಂದನೂ ಹಳೇದಾಗಿಂದನೂ ಎಲ್ಲ ಜನ ಬರ್ತಾನೆ ಇದ್ದಾರೆ. ಅಂದ್ರೆ ಇತ್ತೀಚೆಗೆ
ಹಿಂದೆ ಕಡಿಮೆ, ಈಗ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷ ನಾನು ಇತ್ತೀಚೆ ಕಡೆ ಬಂದರು. ಮೊದಲು ಅಷ್ಟು ಪ್ರಚಾರ ಇಲ್ಲ ಇತ್ತು, ಅವಾಗ ಯಾರು ಜನ ಇರ್ತಿರ್ಲಿಲ್ಲ.
ಬರ್
ಅವಾಗ ಮಾಧ್ಯಮಗಳಿಲ್ಲ, ಟಿ ವಿ ಯಾವುದೂ ಇಲ್ಲ ಆಗಿತ್ತಲ್ಲ, ಅವಾಗ ಜನ ಕಡಿಮೆ ಇದ್ರು.
ಇಲ್ಲಿ
ಪ್ರಚಾರ ಆಯಿತು, ಪ್ರಚಾರ ಆದಾಗ ಶಕ್ತಿ ಜಾಸ್ತಿ ಇದೆ, ಒಬ್ಬರು ಕಂಡು ಒಬ್ಬರು ಹೇಳ್ತಾ ಹೋದ್ರು, ಅವಾಗ ಅದು ಇದಾಗ್ತಾ ಹೋಯ್ತು.
ಹೇಳ್ತಾ ಹೋದ್ರು. ಹೌದು, ಇವಾಗ ನಾನು ನೋಡ್ತಾ ಬಂದೆ, ಎಷ್ಟೋ ಜನ ಯೂಟ್ಯೂಬಲ್ಲಿ ನೋಡಿ ನಾನು ಬಂದಿದ್ದೇನೆ ದೇವಸ್ಥಾನಕ್ಕೆ ಅಂತ ಹೇಳಿದವರು ಇದ್ದಾರೆ.
ಯಾವ ಥರ ಹೇಳ, ಹೌದು ಹೌದು, ಭಾಳ ಜನ
ಅಂದರೆ ಇಲ್ಲಿ ಎಷ್ಟು ಗಂಟೆ ಇರಬಹುದು ಸರಾಸರಿ? ಇವಾಗಿನ ಒಂದೂವರೆ ಲಕ್ಷ ಗಂಟೆ ಇದೆ.
ಸಾಮಾನ್ಯ ಒಂದು ಒಂದೂವರೆ ಲಕ್ಷ ಇರ್ಬೋದು, ಹಾಗೆ ಇರ್ಬೋದು.
ಅಂದರೆ ಮುಂಚೆ ಎಲ್ಲ ಹೊರಗಡೆ ಎಲ್ಲ ಹಾಕಿದ್ರಲ್ವಾ, ಇವಾಗ ಅಂದರೆ ಕನ್ಸ್ಟ್ರಕ್ಷನ್.
ಅದು ಈ ಕಟ್ಟಡ ಮುಗಿಲ್ಲ, ಹಾಗಾಗಿ ಮಾಡ್ತಾ ಇದ್ದಾರೆ. ಕಟ್ಟಡ ಮುಗಿದ್ರೆ ಮತ್ತೆ ಪುನಃ ಇಲ್ಲಿ ದೇವಸ್ಥಾನ ಕಡೆ ಹಾಕಬೇಕು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೋ ತನಕ ದೇವಸ್ಥಾನದ ವಿಶೇಷತೆನ. ಸೊ ಬನ್ನಿ ಈಗ ಪೂಜೆ ಮಾಡಿಸ್ಕೊಳ್ಳೋಣ. ಕೊನೆಗೆ ದೇವ್ರ ಅನುಗ್ರಹದಿಂದ ನಂಗೆ ದೇವ್ರ ಪ್ರಸಾದನೂ ಸಿಕ್ತು. ದೇವ್ರ ಮೂರ್ತಿ ನೋಡಿ, ಇಲ್ಲಿ ಭಟ್ರು ನನಗೆ ದೇವ್ರ ಮೂರ್ತಿನೂ ಕೊಟ್ಟರು, ಹಾಗೆ ಕುಂಕುಮಾರ್ಚನೆ ಕೂಡ ಮಾಡಿಸ್ಕೊಟ್ರು. ತುಂಬ ಖುಷಿ ಆಯಿತು. ಬನ್ನಿ ಈಗ ಫುಲ್ಲು ದೇವಸ್ಥಾನ ತೋರಿಸ್ತೀನಿ. ಒಂದು ರೌಂಡ್ ಹಾಕಿ ನಮಗೆ ಇನ್ನು ಇಲ್ಲಿ ನೋಡಿ, ಆ ಫುಲ್ ಮರದಲ್ಲೇ ಇದೆ. ಹಾಗೆ ಗಂಟೆನೂ ನೋಡಿ, ಸಣ್ಣ ಸಣ್ಣ ಗಂಟೆನ ಎಷ್ಟು ಚೆನ್ನಾಗಿ ನೇಯ್ಸಿಟ್ಟಿದ್ದಾರೆ. ಅದು ವುಡ್ಡಿಂದ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಟೋಟಲ್ ಒಂದು ನಿಮಿಷ. ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ, ಮೂವತ್ತೆರಡು ಗಣಪತಿ ಸ್ವಾಮಿನ ಕೆತ್ತಿದ್ದಾರೆ. ಇದೆಲ್ಲ ವುಡ್ಡಲ್ಲಿ ಕೆತ್ತಿರುವಂಥದ್ದು. ಇದು ಸಿದ್ಧಿ ಬುದ್ಧಿ ಗಣಪತಿ. ಇಲ್ಲೆಲ್ಲ ಹಸ್ತಮುದ್ರಿಕೆನೂ ಇದೆ. ಇನ್ನು ಅವ್ರು ಹೇಳ್ತಿದ್ದಂಗೆ ಇಲ್ಲಿ ಕಲ್ಲಿನ ಮೇಲೆಲ್ಲ ಗಣಪತಿನ ಕೆತ್ತಿದ್ದಾರೆ. ಸೊ ನೋಡೋಣ ಬನ್ನಿ. ಇನ್ನು ಕನ್ಸ್ಟ್ರಕ್ಷನ್ ನಡೀತಿರೋದ್ರಿಂದ ಹೀಗಿದೆ. ಇನ್ನು ಕನ್ಸ್ಟ್ರಕ್ಷನ್ ಆದಮೇಲೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ ನೀವೇ ನೋಡ್ಬೋದು. ಬನ್ನಿ ಒಮ್ಮೆ ಸಿರ್ಸಿಗೆ ಬಂದಾಗ ನಿಮ್ಗೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ನೀನು ನಾನು ಆಲ್ರೆಡಿ ನಿಮಗೆ ಕೊಟ್ಟಿದ್ದೇನೆ. ಸೊ ನೀವು ಬಂದಾಗ ಇಲ್ಲಿನ ಗಣಪತಿ ದೇವಸ್ಥಾನ ವಿಶಿಷ್ಟತೆನ, ಹಾಗೆ ಇಲ್ಲಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡ್ಬೋದು. ಇಲ್ಲಿ ಬಂದ್ರ ಮೇಲೆ ಪೀಸ್ ಅನ್ನೋದು ನಮಗೆ ಕಂಡ ಕಾಣುತ್ತೆ ನೋಡಿ.
ಅದೇ ನೋಡಿ ತುಲಾಭಾರ ಹಾಕುವಂಥದ್ದು, ತುಲಾಭಾರ ಅಲ್ಲೇ ಮಾಡ್ತಾರೆ. ದೀಪ ಹಚ್ತಾರೆ, ಇಲ್ಲೇ ತುಲಾಭಾರ ನಡೆಯುತ್ತೆ. ಭಕ್ತಾದಿಗಳನ್ನ ನೋಡಿ. ನೋಡಿ ಬರ್ತಾನೆ, ಎಷ್ಟೊತ್ತಾದರೂ ಸಹ ಇನ್ನೂ ಜನ ಬರ್ತಾನೆ ಇದ್ದಾರೆ. ನೀವೇ ನೋಡ್ಬೋದು ಇಲ್ಲಿ ಎಷ್ಟು ಫೇಮಸ್ ಇರ್ಬೋದು, ಎಷ್ಟು ಜನ ಬರ್ತಾರೆ ಅಂತ ಹೇಳಿ, ಎಷ್ಟು ಜನ ಗೊತ್ತಿರ್ಬೋದು ಈ ದೇವಸ್ಥಾನ ವಿಶೇಷತೆನ ಅಂತ ನೀವು ನೋಡ್ಬೋದು. ಇನ್ನು ಭಟ್ರು ಹೇಳಿದ್ರಲ್ಲ, ಪ್ರಶ್ನೆ ಕೇಳ್ತಾರೆ ದೇವ್ರ ಹತ್ರ ಮೊರೆ ಹೋಗಿ ಮಡ್ಕೆಲಿ ಬಿಳಿ ಹೂ ಕೆಂಪು ಹೂ ಹಾಕಿ ಅಂತ ಹೇಳಿ, ಇದೇ ಮಡ್ಕೆಲಿ ಪ್ರಶ್ನೆ ಕೇಳೋದು. ಪ್ರಶ್ನೆ ಕೇಳಿದಾಗ ಯಾವ ಹೂ ಬರುತ್ತೆ ಅಂತ ಅದೇ ಮಡಿಕೆ ತೋರಿಸ್ತಾರೆ. ಸೊ ಫೈನಲಿ ನೋಡಿದ್ರಲ್ಲ, ಇದೇ ಘಂಟೆ ಗಣಪತಿ ದೇವಸ್ಥಾನ. ಹಾಗೆ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಬನ್ನಿ ಒಮ್ಮೆ ದೇವಸ್ಥಾನಕ್ಕೆ ನೀವು ಬಂದಾಗ. ಎಷ್ಟು ಚೆನ್ನಾಗಿದೆ ಇಲ್ಲಿನ ಪ್ರತಿಯೊಂದನ್ನು ನಾನು ಹೇಳಿದ್ದೀನಿ. ನೀವು ಇನ್ನೂ ಜಾಸ್ತಿ ನಮ್ಗೆ ತಿಳ್ಕೊಂಡ್ರೆ ನೀವು ಬನ್ನಿ ಒಂದ್ಸಲ ನೀವು ದೇವಸ್ಥಾನ ನೋಡಿ. ಹಾಗೆ thank you so much ಇಷ್ಟೊತ್ತು ಗಂಟ ವೀಡಿಯೋನ ನೋಡಿದ್ದಕ್ಕೆ. ಯಾವುದೇ ಕಾರಣಕ್ಕೂ ಯಾವುದೇ ವೀಡಿಯೋನು ಸ್ಕಿಪ್ ಮಾಡದೆ ನೋಡಿ. Thank you. ಬೇಕಿದ್ರೆ ಇಲ್ಲಿ ಬಂದು ತೊಗೋಬೋದು. ನೀವು ಯಾವುದೇ ಸೇವಾ ಚೀಟಿನ ಮಾಡೋದಿದ್ರು ನೀವು ಇಲ್ಲಿ ಬಂದು ಸೇವಾ ಚೀಟಿನ ಮಾಡ್ಬೋದು. ಹಾಗೆ ದೇವ್ರ ಫೋಟೋ ಬೇಕಿದ್ರೆ ನೀವು ಇಲ್ಲಿ ದೇವ್ರ ಫೋಟೋನ ತೊಗೊಂಡೋಗ್ಬೋದು. ಸೊ ಬನ್ನಿ. ಈಗ ಮಹಾ ನೈವೇದ್ಯ ಸಮಯ. ಹಾಯ್, ನಮಸ್ಕಾರ. ಸೊ ಮಲ್ನಾಡ್ ಬ್ಲಾಗರಿಂದ ಶಿಲ್ಪಾ ಅಂತ. ಸೊ ನೀವು ಹಾವೇರಿಯಿಂದ ಬಂದಿದ್ದೀನಿ ಅಂತ ಹೇಳಿದ್ರಿ. ಸೊ ನಿಮಗೆ ಹೇಗೆ ದೇವಸ್ಥಾನ ಬಗ್ಗೆ ಹೇಗೆ ಗೊತ್ತಾಯಿತು ಮತ್ತು ಏನು ಮಹಿಮೆ ಅಂತ ಇಷ್ಟೆಲ್ಲ ಅಲ್ಲಿಂದ ಬಂದಿದ್ದೀರಾ? ಯಾವಾಗ ಬಂದ್ರಿ, ಹೇಗೆ ಬಂದ್ರಿ ಎಲ್ಲ ಹೇಳ್ಬೋದಾ? ನಿಮ್ಗೆ ಹೇಗೆ ತಿಳ್ಕೊಂಡ್ರಿ ದೇವಸ್ಥಾನದ ಬಗ್ಗೆ ಅಂತೆಲ್ಲ?
ನಾವು ಬೇಸಿಕಲಿ ಹಾವೇರಿ ಡಿಸ್ಟಿಕ್ ಶಿಗ್ಗಾಂವ್ ತಾಲೂಕು ಬಕ್ಕಾಪುರದಲ್ಲಿ ಬಂದಿರೋದು.
ಹ್ಞೂ
ನಾವು ಫ್ರೆಂಡ್ಸ್ ಎಲ್ಲರೂ ಸೇರಿ ಟ್ರಿಪ್ ಮಾಡೋಣ ಬಂದಿರೋದು. ಅಲ್ಲಿ ಯೂಟ್ಯೂಬ್ನಲ್ಲಿ ನಮ್ಗೆ ಗೊತ್ತಾಯ್ತು ಇಲ್ಲಿ ಘಂಟೆ ಗಣಪತಿ ಅಂತ ಇದೆ ಅಂತ. ಅದಕ್ಕೆ ನಾವೆಲ್ಲ ಫ್ರೆಂಡ್ಸ್ ಎಲ್ಲರೂ ಸೇರಿ ಗುಡಿಗೆ ಬಂದ್ವಿ.
ಓಕೆ, ಯೂಟ್ಯೂಬಲ್ಲಿ ನೋಡಿ ದೇವಸ್ಥಾನ ನೋಡ್ಕೊ ಬಂದಿದ್ದೀರಾ ಅಲ್ವಾ?
ಯೂಟ್ಯೂಬ್ನಾಗ ಗೊತ್ತಾಯ್ತು ಗುಡಿಗೆ ಬಂದಿದ್ದು ನಾವು Friends ಎಲ್ಲರೂ ಸೇರಿ.
ಹಾಂ, ಹ್ಞೂ, thank you. ಹ್ಞೂ Malnad ಬ್ಲಾಗರಿಂದ.
Thanks.
ಸೊ ನೀವು ಯಾವ ಊರವ್ರು ಅಂತ ಕೇಳ್ಬೋದಾ? ಹುಬ್ಳಿಯವರು. ಹುಬ್ಳಿಯವರು ಈಗ ಯಲ್ಲಾಪುರಕ್ಕೆ ಬಂದು ನಮ್ಮ ಘಂಟೆ ಗಣಪತಿ ಸ್ವಾಮಿ ದೇವಸ್ಥಾನ ನೋಡ್ತಾ ಇದ್ದೀರಾ ಅಲ್ವಾ? ಅಂದರೆ ನೀವು ಮುಂಚೆಯಿಂದನೂ ಬರ್ತಾ ಇದ್ರಾ ಅಥವಾ ಇವತ್ತೇ ಫಸ್ಟಾ ಬಂದಿದ್ದು? ಇದೇ ಫಸ್ಟ್ ಟೈಮ್. ಹೇಗೆ ಅನ್ನಿಸ್ತು ನಿಮಗೆ ಘಂಟೆ ಗಣಪತಿ ಸ್ವಾಮಿ ದೇವಸ್ಥಾನ ನೋಡೋಕ್ಕೂ? ಚೆನ್ನಾಗಿ ಅನ್ನಿಸ್ತಾ? ಅಂದರೆ ನಿಮಗೆ ಯಾರು ಹೇಳಿದ್ರು ಇಲ್ಲಿ ಘಂಟೆ ಗಣಪತಿ ಸ್ವಾಮಿ ದೇವಸ್ಥಾನ ಇದೆ?
ನಾವು ಯೂಟ್ಯೂಬ್ ಒಳಗೆಲ್ಲ ನೋಡೇವಲ್ರಿ, ಸತ್ಯ ಭಾಳದ ಅನ್ನೋದು ನಾವು ಒಮ್ಮೆ ಭೇಟಿ ಆಗ್ಬೇಕಂತ ಬಂದ್ವಿ.
ಯೂಟ್ಯೂಬಲ್ಲಿ ನೋಡಿ. ಹಾಂ ಹಾಂ ಬಂದ್ರೆ ಹೇಗೆ ಅನ್ನಿಸ್ತು?
ಭಾಳ ಚಲೋ.
ತುಂಬ ಖುಷಿ ಆಯ್ತಾ? ಮತ್ತೆ ಅಂದರೆ ನಿಮ್ಗೆ ಯಾರು ಮತ್ತೆ ಈ ಸ್ಥಳದ ಬಗ್ಗೆ ಹೇಳಿದ್ರಾ? ನೀವೇನಾದರೂ ಅನ್ಕೊಂಡಿದ್ದೆಲ್ಲ ಸತ್ಯ ಆಗಿದೆಯಾ?
ಭಾಳ ಮಂದಿ ಕಡೆಯಿಂದ ಕೇಳಿದೆ ನಾವು.
ಕೇಳಿದ್ದೀರಾ? ಅಂದರೆ ನಿಮ್ಗೆ ಅನ್ಸಿದೆ ಅಲ್ವಾ ನಿಜ ಅಂತ? ಮತ್ತೇನಾದರೂ ಹೇಳೋದಿದೆಯಾ ನಿಮ್ಮ ಕಡೆಯಿಂದ ಯಾರು ಬರೋರಿಗೆ?
ಈಗ ನಮ್ಮ ಒಂದಿಷ್ಟು ಬೇಡ್ಕೊಂಡದ್ರಿ, ಅದು ಆಯ್ತಂದ್ರೆ ಮತ್ತೆ ವರ್ಷ ವರ್ಷ ಬರ್ತೇವೆ.
ಬರ್ತೀರಾ? Thank you ಅಮ್ಮ, thank you so much. Finally ಘಂಟೆ ಗಣಪತಿ ದರ್ಶನ ಮುಗಿಸ್ಕೊಂಡು ನಾನೀಗ ಹೊರಟಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಪೋಸ್ ನಿಮಗೆ ಡಿಸ್ಲೈಕ್ ಮಾಡಿ. ಸೊ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಆಗಿದ್ದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಫೈನಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.